ಸಾಮರ್ಥ್ಯ ಜಗತ್ತಿನ ಯಾವ ಜನರಿಗೂ ಇಲ್ಲ ಸುಮ್ಮನೆ ನಾವು ಅವ್ರಿಗೆ ಇವರು ಬೆರಳು ತೋರಿಸ್ತೇ ಎಂಕಾಯ ಅಂಚ ಅಂತೇ ಆಯೆ ಅಂತ ಅವನ್ ಸ್ವತಂತ್ರನ ಅವನು ಅದು ನಿನ್ನ ಪ್ರಾರಬ್ಧ ಅದಕ್ಕೆ ಸೂಚಕ ಅವನಷ್ಟೇ ಹಾವು ಬಂದು ಕಡಿಯುತ್ತೆ ಎನ್ಲಿಕ್ಕೆ ಕಾರಣ ಏನು ಗೊತ್ತಾ ಮೃತ್ಯು ಸೂಚನೆಗೆ ನಿನ್ನ ಪ್ರಾರಬ್ಧ ಸಾವು ಬಂದಿದೆ ಹಾವು ನೆಪ ಆಗಿದೆ ಕೊರೋನಾ ಬಂದು ಎಷ್ಟೋ ಜನ ಸತ್ರು ಕೊರೋನಾ ಬಯ್ಯೋದಲ್ಲ ಮೃತ್ಯು ಬರಬೇಕು ಅಂತ ನಿಯಮ ಇತ್ತು ಅದಕ್ಕೆ ಕೊರೋನಾ ನೆಪ ಆಯ್ತು ಹಾಗೆ ನನ್ನನ್ನು ನಿಂದನೆ ಮಾಡಲಿಕ್ಕೆ ನನ್ನ ಕರ್ಮ ಆಯಿತು ಅವನ ಮೂಲಕ ಹಾಗಾಗಿ ದಾಸರ ಹೇಳ್ತಾರೆ ವಿಷ ಇಕ್ಕಿದವನಿಗೆ ಷಡ್ರಸವ ಇಕ್ಕಲು ಬೇಕು ವೈರಬೇಡಿ ಅಂತ ಅರ್ಥ ಷಡ್ರಸ ಎಂದರೆ ಪರಮಾನ್ನದ ಊಟ ಹಾಕಿ ಅವನಿಗೆ ನಿಮಗೆ ವಿಷ ಹಾಕಿದವನಿಗೆ ಅಂದ್ರೆ ಇನ್ನು ಪರಮಾನ್ನ ಮಾಡಿ ಹೋಗಿ ಬಡಿಸಿ ಅಂತ ಅರ್ಥ ಅಲ್ಲ ನೀವು ಅವನ ಬಗ್ಗೆ ಉದಾಸೀನ ಮಾಡಿ ತಲೆ ಕೆಡಿಸಿಕೊಳ್ಳಬೇಡಿ ನಿಮ್ಮ ಸುಖ ದುಃಖಗಳನ್ನು ನೀವು ಅನುಭವಿಸ್ತೀರಿ ನಿಮ್ಮ ಖಾತೆಯಲ್ಲಿರುವಂತಹ ಹಣವನ್ನ ನೀವು ತೆಗಿಬಹುದು ಬೇರೆಯವರ ಖಾತೆಯಲ್ಲಿ ನಿಮಗೆ ಸಿಗಲ್ಲ ನಾವೇನ್ ಸುಖ ಅನುಭವಿಸುತ್ತೇವೆ ಏನ್ ದುಃಖ ಅನುಭವಿಸುತ್ತೇವೆ ಅದು ನಾವು ಮಾಡಿದ ಕರ್ಮದ